ನಾವು ಮೇ 10ರಂದು ಸಾರ್ವಜನಿಕವಾಗಿ ಲೋಕ ಕಲ್ಯಾಣಾರ್ಥವಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ ಮಾಡುವಂತ ನಿಶ್ಚಯಿಸಿ ಈಗ ನಾವು ನಮ್ಮ ಎಲ್ಲ ಕಾರ್ಯಕ್ರಮ ಭರದಿಂದ ಸಾಗ್ತಾ ಇದೆ. ಇವತ್ತು ಒಂದು ಹಬ್ಬದ ವಾತಾವರಣ ನಮ್ಮ ಬೈಂದೂರು JNR Nelyadi ಬೈಲಲ್ಲಿ ಸೃಷ್ಟಿಯಾಗಿದೆ. ಇವತ್ತು ನಮ್ಮದು 10ನೇ ತಾರೀಕಿಗೆ ತಿರುಪತಿಯಿಂದ ದೇವರನ್ನು ಉಪ್ಪುಂದ ದೇವಸ್ಥಾನದಿಂದ ಪುರಮೆರವಣಿಗೆಯಲ್ಲಿ 9 ಗಂಟೆಯಿಂದ ಪುರಮೆರವಣಿಗೆಯಲ್ಲಿ ನಮ್ಮ JNR ಬೈಲಿಗೆ ಬಂದು ದೇವರು ಸ್ಥಾಪನೆ ಆಗಲಿಕ್ಕಿದೆ. ತದಾದ ನಂತರ ಕೋಟಿ ಗೋವಿಂದ ನಾಮ ಜಪ, ದೊಡ್ಡ ಉಡುಪಿ ಜಿಲ್ಲೆಯಲ್ಲಿ ಅತಿ ದೊಡ್ಡದಾದಂಥ ಹೋಮವನ್ನು ಆ ದಿನ ಕೂಡ ನಡೀತದೆ. ಮಧ್ಯಾಹ್ನ 12:30ಗೆ ಆ ಹೋಮದ ಕಾರ್ಯಕ್ರಮ ನಡೀತದೆ. ಮಧ್ಯಾಹ್ನ ಕೂಡ ಅನ್ನ ಸಂತರ್ಪಣೆ ಇದೆ. ತದಾದ ನಂತರ 3 ಗಂಟೆಗೆ ಸಭಾ ಕಾರ್ಯಕ್ರಮ ಇದೆ. ತದಾದ ನಂತರ 5:30ಯಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ನಡೀತದೆ. ಆ ಕಲ್ಯಾಣೋತ್ಸವಕ್ಕೆ ನೀವು ಬನ್ನಿ, ನಿಮ್ಮವರನ್ನು ಕರೆತನ್ನಿ, ಅಕ್ಕಪಕ್ಕದವರಿಗೆ ವಿಷಯ ತಿಳಿಸಿ, ನಿಮ್ಮ ಎಲ್ಲ ಶ್ರೀನಿವಾಸನ ಭಕ್ತರಿಗೆ ನೀವು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ನೋಡಿದವರಿಗೂ ಸಹ ಇದರಿಂದ ಪುಣ್ಯ ಇದೆ, ಕೇಳಿದವರಿಗೂ ಪುಣ್ಯ ಇದೆ, ಇದರಲ್ಲಿ ಭಾಗವಹಿಸಿದವರಿಗೂ ಪುಣ್ಯ ಇದೆ. ಆದ್ದರಿಂದ ನಾನು ಇಷ್ಟೇ ಹೇಳುವುದು, ನೀವೆಲ್ಲರೂ ಈ ಒಂದು ದೇವತಾ ಕಾರ್ಯಕ್ಕೆ ತಮ್ಮ ತನು ಮನ ಧನ ಎಲ್ಲವನ್ನು ಸಹಕಾರವಿಟ್ಟು ಈ ವೆಂಕಟರಮಣ ಕೃಪೆಗೆ ಪಾತ್ರರಾಗಬೇಕಾಗಿ ಈ ಮೂಲಕ ಕೇಳಿಕೊಳ್ಳುತ್ತೇನೆ.
ಶ್ರೀನಿವಾಸ. ಇವಾಗ ನಮ್ಮದು ಮೇ 10ಕ್ಕೆ ಏನು ಕಾರ್ಯಕ್ರಮ ಅತಿ ವಿಜೃಂಭಣೆಯಿಂದ ನಡೀತಾ ಇದೆ ಶ್ರೀನಿವಾಸ ಕಲ್ಯಾಣೋತ್ಸವ, ಅದರದ ಹೊರೆಗಾಣಿಕೆ ಕಾರ್ಯಕ್ರಮ ನಾಳೆ ಶುರುವಾಗ್ತಾ ಇದೆ. ನಾವು ಎಲ್ಲ ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದೇನೆಂದರೆ, ಶಿರೂರು, ಭಟ್ಕಳಟ್ಟು, ಹೆಮ್ಮಾಡಿ, ಗಂಗೊಳ್ಳಿ, ತ್ರಾಸಿ ತನಕ, ಈ ಕಡೆ ಕೊಲ್ಲೂರು ತನಕ ಎಲ್ಲ ಭಕ್ತ ಮಹಾಶಯರು ನಿಮ್ಮ ನಿಮ್ಮ ಭಕ್ತಿಯ ಅನುಸಾರವಾಗಿ ನಿಮ್ಮ ನಿಮ್ಮ ಕಿಂಚಿತ್ ನಿಮ್ಮ ನಿಮ್ಮ ಭಕ್ತಿಯಿಂದ ನೀವೇನು ಕೊಡಲಿಕ್ಕಿದ್ದೀರಿ ಹೊರೆಗಾಣಿಕೆಯನ್ನು, ಅದನ್ನು ಎಲ್ಲ ಕಡೆ ಅನೌನ್ಸ್ಮೆಂಟ್ ಆಗಿದೆ. ಅದೆಲ್ಲವನ್ನು ನಿಮ್ಮ ನಿಮ್ಮ ಊರಿನ ಆಯಾ ಜಾಗದಲ್ಲಿ ನೀವು ಶೇಖರಣೆ ಮಾಡಿದಾಗ ನಮ್ಮ ವಾಹನ ಅಲ್ಲಿ ಬರುತ್ತೆ. ಅದನ್ನು ತೆಗೆದುಕೊಂಡು ನಾವು ನಾಳೆ 3 ಗಂಟೆಗೆ ಸರಿಯಾಗಿ ದುರ್ಗಾ ಪರಮೇಶ್ವರ ದೇವಸ್ಥಾನ ಉಪ್ಪುಂದಕ್ಕೆ ನಾವೆಲ್ಲ ಅಲ್ಲಿ ಮೆರವಣಿಗೆ ಸೇರ್ತೇವೆ. ಅಲ್ಲಿಂದ ಮೆರವಣಿಗೆ ತಾಯಿ ದುರ್ಗಾ ಪರಮೇಶ್ವರ ನಮಸ್ಕಾರ ಮಾಡಿಬಿಟ್ಟು ಅಲ್ಲಿಂದ ಆ ಮಾರ್ಗವಾಗಿ ಸೇನೇಶ್ವರ ಹೋಗುತ್ತೆ ಬೈಂದೂರಿಗೆ. ಸೇನೇಶ್ವರದಿಂದ ನಮ್ಮ ಪೇಟೆ ರಥಬೀದಿಯ ಮುಖಾಂತರ ನಾವು ಕಾರ್ಯಕ್ರಮ ನಡೆಯುವಂತಹ ಈ ನೆಲ್ಯಾಡಿ ಬಯಲಿಗೆ ನಾಳೆ ನಮ್ಮ ಹೊರೆಗಾಣಿಕೆ ಮೆರವಣಿಗೆ ಬರ್ತದೆ. ಎಲ್ಲ ಭಕ್ತಾದಿಗಳು ಕೂಡ ನಿಮ್ಮ ನಿಮ್ಮ ಕಿಂಚಿತ್ತು ಏನೆಲ್ಲ ನಿಮಗೆ ಕೊಡಲಿಕ್ಕೆ ಅಪೇಕ್ಷೆ ಇದೆ ಅದನ್ನು ಕೊಡಬೇಕಾಗಿ ನಾವು ಎಲ್ಲ ಭಕ್ತ ಮಹಾಶಯರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ. ಜೊತೆಗೆ ಶ್ರೀನಿವಾಸ ಕಲ್ಯಾಣೋತ್ಸವದ ನಾವು ಕೊನೆಯ ಹಂತದಲ್ಲಿದ್ದೀವಿ. ಈಗಾಗಲೇ ಚಪ್ರಗಳು ಬಿದ್ದಿದೆ, ಸ್ಟೇಜ್ಗಳು ಆಗ್ತಾ ಇದೆ. ಈ ಕಡೆ ಎಲ್ಲ ಸೇವಾ ಕೌಂಟ್ರ್ ನಾಳೆ ಬೀಳುತ್ತೆ. ನಾಳೆ ಬೆಳಿಗ್ಗೆ ನಮ್ಮದು ಲಾಡು, ಪ್ರಸಾದ ಲಾಡು, ತಿರುಪತಿಯಲ್ಲಿ ಹೇಗೆ ಲಾಡು ತಯಾರು ಮಾಡ್ತಾರೋ ಅದೇ ಭಟ್ರ ಒಂದು ಟೀಮು ನಮಗೆ ಈಗ ನಾಳೆ ಬೆಳಿಗ್ಗೆ, ಇವತ್ತು ರಾತ್ರಿ ಬರ್ತಾರವರು. ನಾಳೆ ಬೆಳಿಗ್ಗೆ 6:30 ಒಂದು ಪ್ರಾತಃ ಕಾಲದಲ್ಲಿ ಶುಭ ಮುಹೂರ್ತದಲ್ಲಿ ಅವರು ಒಂದು ಒಲೆ ಪೂಜೆಯನ್ನು, ಅಗ್ನಿ ಪೂಜೆಯನ್ನು ಮಾಡಿಬಿಟ್ಟು ಒಂದು ಶುಭ ಗಳಿಗೆಯಲ್ಲಿ ಅವರು ನಾಳೆಯ ಪ್ರಸಾದ ಕಟ್ಟುವ ಒಂದು ಲಡ್ಡು, ಅಂದರೆ ತಿರುಪತಿಯ ಲಡ್ಡು ಕಟ್ಟುವ ಒಂದು ಪ್ರಸಾದದ ಒಂದು ಸೇವೆಯಲ್ಲಿ ನಿರತರಾಗ್ತಾರೆ. ಅಲ್ಲಿಗೆ ನಮ್ಮದು ಚಾಲನೆ ಆಗ್ತಾ ಇದೆ. ಜೊತೆಗೆ ಈಗ ಅಲ್ಲಿ ನಾವು ಏನು ಶ್ರೀನಿವಾಸ ಕಲ್ಯಾಣೋತ್ಸವದ ವೇದಿಕೆ ಇದೆ, ಆ ವೇದಿಕೆಯ ಮುಂದುಗಡೆ ಒಂದು ಬಾಕ್ಸ್ ಮಾಡ್ತೀವಿ. ಇಂತಿಷ್ಟು ಜನ ಕೂತ್ಕೊಳ್ಬೇಕು ಅಂತ ಅವರಿಗೆ ಒಂದು ಬಾಕ್ಸ್ ಮಾಡಿ ಅಲ್ಲಿ ಕುಳ್ಳುವ ಒಂದು ವ್ಯವಸ್ಥೆ ಮಾಡ್ತೀವಿ. ಅದರ <clears throat> ಜೊತೆಗೆ ಊಟೋಪಚಾರದ ಕೂಡ ವ್ಯವಸ್ಥೆ ತುಂಬ ಚೆನ್ನಾಗಿ ನಡೀತಾ ಇದೆ. ಮತ್ತು ಹೊರೆಗಾಣಿಕೆಯನ್ನು ಕೂಡ ಸಿಸ್ಟಮೆಟಿಕ್ ಆಗಿ ಅದು ಹೇಗೆ ಜೋಡಿಸ್ಬೇಕಂತ ಆ ಟೀಮ್ ಅದನ್ನು ಅದರ ಜವಾಬ್ದಾರಿ ತೆಗೆದುಕೊಳ್ತಾ ಇದ್ದಾರೆ. ಜೊತೆಗೆ ಕೆಲವು ಭಕ್ತಾದಿಗಳಿಗಲ್ಲಿ ಒಂದು ಸಂಶಯ ಇರುತ್ತೆ, ಏನಂತ ಹೇಳಿದ್ರೆ ಕಾರ್ಯಕ್ರಮ ರಾತ್ರಿ ಇರುತ್ತೆ, ರಾತ್ರಿ ಇರುವಾಗ ನಾವು ಹೋಗ್ಲಿಕ್ಕೆ ನಮಗೆ ಬಸ್ಸಿನ ಅನಾನುಕೂಲ ಇರ್ಬೋದು ಅಂತ ಕೆಲವರು ಸ್ವಲ್ಪ ಹಿನ್ನಡೆ ಆಗ್ಬೋದು. ನಾನೆಲ್ಲ ಭಕ್ತಾದಿಗಳಲ್ಲಿ ವಿನಂತಿ ಮಾಡುವುದೇನೆಂದರೆ, ನೀವು ಎಲ್ಲೇ ಹೋಗುವುದು ಈ ಕಾರ್ಯಕ್ರಮ ಬರಲಿಕ್ಕೆ ನಿಮ್ಗೆ ಹಗಲಲ್ಲಿ ಯಾವ ವ್ಯತ್ಯಾಸ ಆಗೋದಿಲ್ಲ, ಯಾಕಂದರೆ ಬೇಕಾದಷ್ಟು ವಾಹನಗಳಿದೆ. ಹಾಗಾಗಿ ನಿಮ್ಮ ನಿಮ್ಮ ಪ್ರೈವೇಟ್ ವಾಹನ ಇರ್ಬೋದು ಅಥವಾ ಬರುವಂಥ ಬಸ್ಸುಗಳಲ್ಲಿ ನೀವು ಈ ಕಾರ್ಯಕ್ರಮಕ್ಕೆ ಬಂದರೆ ನಿಮ್ಮೆಲ್ಲರನ್ನೂ ಕೂಡ ನಿಮ್ಮನ್ನು ವಾಪಸ್ ಕಳಿಸ್ಲಿಕ್ಕೆ ರಾತ್ರಿ 9 ಗಂಟೆ 9:30 ಕಾರ್ಯಕ್ರಮ ಮುಗಿದ ನಂತರ ನೀವು ಪ್ರಸಾದ ವಿತರಣೆ ಆದ ಮೇಲೆ ನಿಮ್ಮನ್ನು ವಾಪಸ್ ಕಳಿಸ್ಲಿಕ್ಕೆ ನಮ್ಮ SVMS Shivanna ಅವರು ಓನರ್, ಬಸ್ಸಿನ ಓನರ್ ಶಿವಣ್ಣ ಅವರು ಮತ್ತು ನಮ್ಮ ಸೋಮೇಶ್ವರ ಬಸ್ ಓನರ್ ಅಂತ ನಮ್ಮ ರಾಮ ಸೊಡಿತಾರ್ ಅವರು ಅದರ ಪೂರ್ತಿ ಉಚಿತ ಸೇವೆಯನ್ನು ನಿಮಗೆ ನೀಡಲಿದ್ದಾರೆ. ಉಚಿತ ಸೇವೆ ಅಂದರೆ ನಿಮ್ಮ ಹಳ್ಳಿಗಳೆಲ್ಲ ನಿಮ್ಮ ಮನೆಗೆ ಹೋಗಲಿಕ್ಕೆ ಕಷ್ಟ ಸಾಧ್ಯ ಆಗ್ಬೋದು. ಅಂತೂ ಇಲ್ಲಿಂದ ಭಟ್ಕಳ ತನಕ ಹೈವೇ, ಆ ಕಡೆ ಹೆಮ್ಮಾಡಿ ತನಕ ಹೈವೇ, ಜೊತೆಗೆ ಅನುಕೂಲತೆ ಇದ್ದರೆ ಆಯಾಯ ಹಳ್ಳಿಗಳಲ್ಲಿ ನಾವು ವ್ಯವಸ್ಥೆ ಮಾಡಿ ನಾವು ಅದನ್ನು ನಿಮಗೆ ಯಾವ್ಯಾವ ಮಾರ್ಗದಲ್ಲಿ ಯಾವ್ಯಾವ ಬಸ್ ಅಂತ ನಿಮಗೆ ಅದರ ಮನವರಿಕೆ ಮಾಡ್ತೀವಿ. ಹಾಗಾಗಿ ಎಲ್ಲ ಭಕ್ತಾದಿಗಳಲ್ಲಿ ಒಂದು ವಿನಂತಿ ಏನೆಂದರೆ, ಬರುವಾಗ ನೀವು ನಿಮಗೆ ಸಾಧ್ಯವಾಗುವಂಥ ವಾಹನದಲ್ಲಿ ಈ ಕಾರ್ಯಕ್ರಮಕ್ಕೆ ಬನ್ನಿ. ಬಿಡುವ ವ್ಯವಸ್ಥೆನ ಉಚಿತವಾಗಿ ನಮ್ಮ ವ್ಯವಸ್ಥಾಪಕರು ಇದನ್ನು ಮಾಡ್ತಾರಂತ ನಾನೆಲ್ಲರೂ ಕೂಡ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ <clears throat> ಕಾರ್ಯಕ್ರಮ ಈಗ ಆಲ್ರೆಡಿ ತುಂಬ ಚೆನ್ನಾಗಿ ಪ್ರಚಾರ ಆಗ್ತಾ ಇದೆ. ವೈಭವದ ಶ್ರೀನಿವಾಸ ಕಲ್ಯಾಣ ತಿರುಪತಿಯಲ್ಲಿ ನಿತ್ಯ ನಡೀತಾ ಇರುತ್ತೆ. ನಿತ್ಯ ನಮಗೆ ತಿರುಪತಿಗೆ ಹೋಗ್ಲಿಕ್ಕೆ ವರ್ಷದ ಕಡೆ ಅಥವಾ ನಾವು ಹೋಗುವಾಗ ದರ್ಶನ ಮಾಡುವುದೇ ಅಲ್ಲಿ ಸುಲಭ ಸಾಧ್ಯ ಆಗಿದೆ. ಹಾಗಾಗಿ ಶ್ರೀನಿವಾಸನ ಕಲ್ಯಾಣೋತ್ಸವ ಅಲ್ಲಿ ನೋಡಲಿಕ್ಕೆ ನಮ್ಗೆ ಸಿಗೋದಿಲ್ಲ. ಯಾಕಂದರೆ ಆನ್ಲೈನಲ್ಲಿ ನಾವು ಟಿಕೆಟ್ ಮಾಡಿ ರಿಸರ್ವ್ ಮಾಡಬೇಕು, ಅದು ಎಲ್ಲರಿಗೂ ಸಹ ಕಷ್ಟ ಸಾಧ್ಯ ಆಗತ್ತೆ. ಆದ್ದರಿಂದ ಈಗ ನಮ್ಮ ಏನು ಈ ಸಾನ್ನಿಧ್ಯದಲ್ಲಿ ನಡೀತಾ ಇದೆ ಈ ವೈಭವದ ಕಲ್ಯಾಣೋತ್ಸವದಲ್ಲಿ ನೀವೆಲ್ಲ ಭಾಗಿಯಾಗಿ ಶ್ರೀನಿವಾಸನ ಅನುಗ್ರಹಕ್ಕೆ ಪಾತ್ರ ಆಗಬೇಕು ಅಂತ ನಾನು ನಿಮ್ಮೆಲ್ಲರಲ್ಲಿ ಕೂಡ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ.
ಓಂ ಶ್ರೀ ಮಂಜುನಾಥಾಯ ನಮಃ. ನಾನು ಬೈಂದೂರು ತಾಲೂಕಿನ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಕೇಂದ್ರ ಸಮಿತಿ ಅಧ್ಯಕ್ಷನಾಗಿ ಒಂದೆರಡು ಮಾತುಗಳನ್ನು ಆಡಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಶ್ರೀನಿವಾಸ ಕಲ್ಯಾಣವನ್ನು ತಿರುಪತಿಯಲ್ಲಿ ಹೋಗಿ ನೋಡಲಿಕ್ಕೆ ನಮ್ಮ ಇಲ್ಲಿಯ ಬಡ ಜನರಿಗೆ ಅಥವಾ ಎಲ್ಲರಿಗೆ ಅವಕಾಶ ಆಗುವುದಿಲ್ಲ. ಆ ಕಾರಣಕ್ಕಾಗಿ ಗುರೂಜಿಯವರು ನಮ್ಮ ಭಾಗ್ಯ ಎನ್ನುವಂತೆ ಗುರೂಜಿಯವರು ಬೈಂದೂರಿನಲ್ಲಿ ಈ ನೆಲ್ಯಾಡಿ ಬೈಲಿನಲ್ಲಿ ಶ್ರೀನಿವಾಸ ಕಲ್ಯಾಣವನ್ನು 10ನೇ ತಾರೀಕಿಗೆ ಇಟ್ಕೊಂಡಿದ್ದಾರೆ. ನಾವೆಲ್ಲರೂ ಇಡೀ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಗೆ ನಾನು ಮೊನ್ನೆ ಮೀಟಿಂಗನ್ನು ಕರೆದು ನಾವೆಲ್ಲ ಒಟ್ಟಾಗಿ ಅವರಿಗೆ ಸಹಕಾರ ಕೊಡಬೇಕು. ಯಾಕಂತ ಹೇಳಿದರೆ ಇದೊಂದು ಧಾರ್ಮಿಕ ಕಾರ್ಯಕ್ರಮ, ಇದೊಂದು ರಾಜಕೀಯ ಕಾರ್ಯಕ್ರಮ ಅಲ್ಲ. ಹಾಗಾಗಿ ಧಾರ್ಮಿಕದಲ್ಲಿ ನಾವು ಭಾಗವಹಿಸಬೇಕಾದ್ರೆ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಯಾವಾಗಲೂ 75% ಧಾರ್ಮಿಕ ಕಾರ್ಯಕ್ರಮದಲ್ಲೇ ಮುಳುಗಿದೆ. ಹಾಗೆಯೇ ಈ ಒಂದು ಕಾರ್ಯಕ್ರಮವು ಧಾರ್ಮಿಕ ಕಾರ್ಯಕ್ರಮ ಆಗಿರುವುದರಿಂದ ನಮ್ಮ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ಎಲ್ಲ ಸದಸ್ಯರುಗಳಿಗೆ ನಾವು ಆದೇಶವನ್ನು ಕೊಟ್ಟಿದ್ದೇವೆ. ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಬೇಕು. ಈ ಧಾರ್ಮಿಕ ಕಾರ್ಯಕ್ರಮ ಯಶಸ್ವಿಯಾಗಿ ನಾವು ನೆರವೇರಿಸಬೇಕು. ಹಾಗೆಯೇ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಧನ ಸಹಾಯ ಒಂದೇ ಇದ್ದರೆ ಸಾಲದು, ನಾವು ಸಹಕಾರ ಕೊಡಬೇಕು, ವಾಲಂಟಿಯರ್ಸ್ ಆಗಿ ಸಹಕಾರ ಕೊಡಬೇಕು. ಹಾಗೆ ಬೆಳಗಿನಿಂದ ಸಂಜೆಯವರೆಗೆ ಕಾರ್ಯಕ್ರಮ ನಡೆಯುತ್ತದೆ. ಆ ಎಲ್ಲ ಕಾರ್ಯಕ್ರಮಗಳಿಗೆ ನಮ್ಮ ಇಡೀ ಬೈಂದೂರು ತಾಲೂಕಿನ ಎಲ್ಲ ಸಾಧಾರಣ 19,000 ಜನ ಸದಸ್ಯರಿದ್ದಾರೆ. ಅವರಿಗೆಲ್ಲರಿಗೂ ಭಾಗವಹಿಸಲಿಕ್ಕೆ ನಾವು ಇನ್ವಿಟೇಷನನ್ನು ಮುಟ್ಟಿಸುವಂಥ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಹಾಗೆಯೇ ನಾವು ಗುರೂಜಿಯೊಟ್ಟಿಗೆ ಅಳಿಲು ಸೇವೆಯನ್ನು ಮಾಡಲಿಕ್ಕೆ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಎಂದೆಂದೂ ಸಹಕರಿಸ್ತೇವೆ ಅಂತ ಹೇಳಿ ಎಲ್ಲರೂ ಭಾಗವಹಿಸಿ ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ ಸಲಹೆ.